ರಾಗದ ಬಾನಲಿ ಭಾವದ ಬಣ್ಣ ಕೇಳಿರಿ ಎಲ್ಲರೂ, ಸವಿ ಸವಿ ಕಲರವ ಅನುದಿನ.
ನೀವು ಕೇಳ್ತಾ ಇದ್ದೀರಾ 90.4 FM radio Ninada.
Radio Ninada, radio Ninada, radio Ninada, radio Ninada.
ಕೇಳಿ ಕೇಳಿ ಜನಗಳೇ, ಕಿವಿಯ ತೆರೆದು ಕೇಳಿ, ದಿನನಿತ್ಯದ ಕೆಲಸದ ಎಡೆ ಕಿವಿಯ ತಡೆಯಬೇಡಿ, ಕಿವಿಯ ತಡೆಯಬೇಡಿ.
Radio Ninada 90.4 FM.
ಇದು Radio Ninada 90.4 FM. ಈಗ ದ್ವಿತೀಯ PUC ವಿದ್ಯಾರ್ಥಿಗಳಿಗಾಗಿ ಪೂರ್ವ ಸಿದ್ಧತಾ ಸರಣಿ ಕಾರ್ಯಕ್ರಮ. ಇಂದಿನ ವಿಷಯ Hindi. ಭಾಗವಹಿಸುವ ವಿಷಯ ಪರಿಣಿತರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪದವಿ ಪೂರ್ವ ಕಾಲೇಜಿನ Hindi ಉಪನ್ಯಾಸಕರಾದ ನಾಗರಾಜ್ ಬಿ ಅವರು.
ಎಲ್ಲ ಶ್ರೋತೃಗಳಿಗೆ ನಮಸ್ಕಾರಗಳು. ನನ್ನ ಹೆಸರು ನಾಗರಾಜ್. ಕಳೆದ 18 ವರ್ಷಗಳಿಂದ Hindi ಉಪನ್ಯಾಸಕನಾಗಿ ಕಾರ್ಯಭಾರವನ್ನು ನಿರ್ವಹಿಸ್ತಾ ಇದ್ದೇನೆ. ಇವತ್ತು 2024-25ನೇ ಸಾಲಿನ ದ್ವಿತೀಯ PUC Hindi ಪ್ರಶ್ನೆ ಪತ್ರಿಕೆ ಮತ್ತು ನೀಲನಕ್ಷೆ ಬಗ್ಗೆ ವಿಸ್ತೃತವಾಗಿ ಮಾತನಾಡಲು ಬಯಸ್ತಾ ಇದ್ದೇನೆ. ಮೊದಲಿಗೆ ಹಿಂದಿಯಲ್ಲಿ ಎಲ್ಲ ಪ್ರಶ್ನೆಗಳ ಉತ್ತರವನ್ನು ದೇವನಾಗರಿ ಲಿಪಿಯಲ್ಲೇ ಬರೀಬೇಕು. ಕೆಲವರು ಶಬ್ದವನ್ನು ಕನ್ನಡದಲ್ಲಿ ಬರೆದು ಅದನ್ನು Hindi ಲಿಪಿಯಲ್ಲಿ ಬರೆದು ಬಿಡ್ತಾರೆ, ಇದು ತಪ್ಪಾಗುತ್ತೆ. ಹಾಗಾಗಿ ಎಲ್ಲವನ್ನು ದೇವನಾಗರಿ ಲಿಪಿಯಲ್ಲಿ ಬರೆಯುವುದು ಅನಿವಾರ್ಯ ಆಗಿದೆ. ಇಲ್ಲಿ ಮೊದಲಿಗೆ ಬರುವಂಥದ್ದು ಏನಂತೇಳಿದರೆ MCQ ಅಂದರೆ 1 ಮಾರ್ಕ್ಸಿನ ಪ್ರಶ್ನೆಗಳನ್ನು 10 ಕೇಳ್ತಾರೆ. ಇದರಲ್ಲಿ ಮೊದಲಿಗೆ ಸುಜಾನ್ ಭಗತ್ ಅನ್ನುವಂಥ ಪಾಠದಿಂದ ಪ್ರಶ್ನೆ ಕೇಳ್ತಾರೆ 1 ಮಾರ್ಕ್ಸಿಂದು. ಏಕ್ ಕಹಾನಿ ಹವ್ವಿಯಿಂದ ಕೂಡ 1 ಮಾರ್ಕ್ಸಿನ ಪ್ರಶ್ನೆಯನ್ನು ಕೇಳ್ತಾರೆ. ಭಾರತ ರತ್ನ ವಿಶ್ವೇಶ್ವರಯ್ಯ ಇದರಿಂದ ಕೂಡ 1 ಮಾರ್ಕ್ಸಿನ ಪ್ರಶ್ನೆಯನ್ನು ಕೇಳ್ತಾರೆ. ಯಾತ್ರಾ ಜಪಾನ್ಕಿಯಿಂದ 1 ಮಾರ್ಕ್ಸಿನ ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನೊಮ್ಮೆ ಸುಜಾನ್ ಭಗತ್ ಪಾಠದಿಂದ ಏಕ್ ಕಹಾನಿ ಹಬಿ, ಭಾರತ ರತ್ನ ವಿಶ್ವೇಶ್ವರಯ್ಯ, ಯಾತ್ರಾ ಜಪಾನ್ಕಿ ಈ 4 ಪಾಠಗಳಿಂದ 6 1 ಮಾರ್ಕ್ಸಿನ ಪ್ರಶ್ನೆಯನ್ನು ಕೇಳ್ತಾರೆ. ಅದರಲ್ಲಿ ಸುಜಾನ್ ಭಗತ್ ಹಾಗೂ ಯಾತ್ರಾ ಜಪಾನ್ಕಿ ಇದರಿಂದ 1 ಮಾರ್ಕ್ಸಿನ 2 ಪ್ರಶ್ನೆಗಳನ್ನು ಕೇಳುವ ಅವಕಾಶ ಇದೆ.
ಅದೇ ರೀತಿಯಾಗಿ ಪದ್ಯ ಭಾಗದಲ್ಲಿ ಮಧ್ಯಕಾಲೀನ ಪದ್ಯದಲ್ಲಿ ಯಾವುದೇ 1 ಮಾರ್ಕ್ಸಿನ ಪ್ರಶ್ನೆಯನ್ನು ಕೇಳಲ್ಲ. ಆಧುನಿಕ ಕಾಲದ ಪದ್ಯದಲ್ಲಿ ಗಹನೆಯಿಂದ 1 ಮಾರ್ಕ್ಸಿನ ಪ್ರಶ್ನೆಯನ್ನು ಕೇಳ್ತಾರೆ. ಹಾಗೆ ಭಾರತ್ ಕಿ ಧರ್ತಿ ಪದ್ಯದಿಂದ 1 ಮಾರ್ಕ್ಸಿನ ಪ್ರಶ್ನೆಯನ್ನು ಕೇಳ್ತಾರೆ. ಕೊನೆಯದಾಗಿ 2 ಏಕಾಂಕಿ ಇದ್ದು ಅದರಲ್ಲಿ ಸೂಕಿ ಡಾಲಿ ಏಕಾಂಕಿಯಲ್ಲಿ ಮಾತ್ರ 1 ಮಾರ್ಕ್ಸಿನ 2 ಪ್ರಶ್ನೆಯನ್ನು ಕೇಳ್ತಾರೆ. ಈ MCQ ಅಲ್ಲಿ ಕಿಸ್ನೆ ಕಿಸ್ಸೆ ಕಹ ಅಥವಾ ಲೇಖಕರಿಗೆ ಸಂಬಂಧಪಟ್ಟಂತಹ ಅಥವಾ ಕವಿಗಳಿಗೆ ಸಂಬಂಧಪಟ್ಟಂತಹ ಅಥವಾ ಪಾಠದ ಮಧ್ಯದಿಂದ ಕೂಡ 1 ಮಾರ್ಕ್ಸಿನ ಪ್ರಶ್ನೆಯನ್ನು ಕೇಳ್ಬೋದು. ಪಾಠದ ಕೊನೆಯಿಂದಲೇ ಕೇಳುತ್ತಾರೆಂದು ಅಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗಲ್ಲ, ಹಾಗೂ ಕೂಡ ಕೇಳ್ಬೋದು. ಇಲ್ಲಿ ಇವುಗಳಿಗೆ 4 ಉತ್ತರಗಳನ್ನು ಕೊಟ್ಟಿರ್ತಾರೆ. ಕೇವಲ ಒಂದು ಮಾತ್ರ ಸರಿಯಾದ ಉತ್ತರ ಆಗಿರ್ತದೆ. ಒಂದು ಉತ್ತರವನ್ನು ಒಮ್ಮೆ ಅಷ್ಟೇ ಬರೀಲಿಕ್ಕೆ, ಇನ್ನೊಮ್ಮೆ ಬರೆದ್ರೆ ಅದನ್ನು ಪರಿಗಣಿಸುವುದಿಲ್ಲ. ಆ ನಂತರ ಬರುವಂಥದ್ದು ರಿಕ್ತ ಸ್ಥಾನ ಬರೆಯೇ, ಬಿಟ್ಟ ಸ್ಥಳ ತುಂಬಿರಿ ಅಂಥೇಳಿ. ಇದರಲ್ಲಿ 5 ಮಾರ್ಕ್ಸ್ ಇರುತ್ತೆ. 6 ಉತ್ತರಗಳನ್ನು ಕೊಟ್ಟಿರ್ತಾರೆ. ಅವುಗಳಲ್ಲಿ ಸರಿಯಾದದ್ದು ಮಾತ್ರ 5ನ್ನು ಆಯ್ಕೆ ಮಾಡಿ ಬರೀಲಿಕ್ಕೆ. ರಿಕ್ತ ಸ್ಥಾನ ಬರಿಬೇಕಾದ್ರೆ ಪೂರ್ತಿ ವಾಕ್ಯ ಬರೆಯುವುದು ಅನಿವಾರ್ಯ. ಸರಿ ಉತ್ತರ ಅಂದರೆ ತುಂಬಿದ ಉತ್ತರದಲ್ಲಿ ಕೆಳಗಡೆ ಅಂಡರ್ಲೈನ್ ಹಾಕಬೇಕಾಗುತ್ತೆ. ಒಂದಕ್ಕಿಂತ ಹೆಚ್ಚು ಉತ್ತರಗಳಿಗೆ ಎರಡೆರಡು ಅರ್ಥ ಬರುವಂಥ ಯಾವುದೇ ಉತ್ತರಗಳಲ್ಲಿ ಕೊಟ್ಟಿರುವುದಿಲ್ಲ. ಪಾಠದ ಕೊನೆಯಲ್ಲಿ ಸುಜಾನ್ ಭಗತ್, ಚೀಪ್ ಕಿ ದಾವತ್, ಯಾತ್ರಾ ಜಪಾನ್ ಕಿ ಈ ಪಾಠದ ಕೊನೆಯಿಂದ ಕೂಡ ಕೇಳುವ ಅವಕಾಶ ಇದೆ. ನಂತರ 5 ಮಾರ್ಕ್ಸಿಗೆ ಬರುವಂಥದ್ದು ಮುಹಾವರೆ. ಮುಹಾವರೆಯಲ್ಲಿ 5 ಮುಹಾವರೆ ಇದ್ದರೆ 6 ಉತ್ತರಗಳನ್ನು ಕೊಟ್ಟಿರ್ತಾರೆ. 5 ಸರಿಯಾದ ಉತ್ತರಗಳನ್ನು ಮುಹಾವರೆಗಳ ಎದುರೇ ಬರೀಬೇಕು. ಅಂದರೆ ಮುಹಾವರೆ ಬರೆದೇ ಅದರ ಮುಂದೆ ಸರಿಯಾದ ಉತ್ತರಗಳನ್ನು ಬರೀಬೇಕು. ಕೇವಲ ಉತ್ತರಗಳನ್ನು ಬರೆಯುವುದು ಅಥವಾ ಮಾರ್ಕ್ ಮಾಡಿ ಅಥವಾ ABCD ಅಂತ ಬರೆದು ಉತ್ತರಗಳನ್ನು ಬರೆಯುವುದು ತಪ್ಪಾಗುತ್ತೆ. ಇಲ್ಲಿ ಕೂಡ ಸುಜಾನ್ ಭಗತ್, ಏಕ್ ಕಹಾನಿ ಅಭಿ, ಚೀಪ್ ಕಿ ದಾವತ್ ಮುಂತಾದ ಪಾಠದಿಂದ ಮುಹಾವರನ್ನು ಕೇಳ್ಬೋದು ಅಥವಾ ಇದರ ಹೊರತಾಗಿ ಕೂಡ ಕೇಳ್ತಾರೆ. ಆನಂತರ ಪಾಠಗಳಿಂದ ಬರುವಂಥದ್ದು ಪ್ರಶ್ನೆ. ಉದಾಹರಣೆಗೆ ಸುಜಾನ್ ಭಗತ್, ಕರ್ತವ್ಯ ಸತ್ಯತಾ, ಗಂಗಾಮಯಸೆ ಸಾಕ್ಷಾತ್ಕಾರ, ಏಕ್ ಕಹಾನಿ ಯಹ ಭಿ, ಭಾರತ್ ರತ್ನ ವಿಶ್ವೇಶ್ವರಯ್ಯ, ಚೀಪ್ ಕಿ ದಾವತ್, ಬೋಲಾರಾಮ್ ಕಾ ಜೀವ್, ಯಾತ್ರಾ ಜಪಾನ್ ಕಿ ಇಂಥ ಈ 8 ಪಾಠಗಳಲ್ಲಿ 4 ಪ್ರಶ್ನೆಗಳನ್ನು ಕೇಳ್ತಾರೆ. 2 ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. 3 3 ಅಂಕ ಇದೆ ಅಲ್ಲಿ. ಇವುಗಳಿಂದ ಯಾಕೆಂದರೆ ಎಲ್ಲ ಪಾಠಗಳಿಗೂ ಕೂಡ ಕನಿಷ್ಠ 3 ಅಂಕ ಇರೋದ್ರಿಂದ ಇವುಗಳಲ್ಲಿ ಸಂದರ್ಭವನ್ನು ಕೇಳ್ಬೋದು, ಇಲ್ಲಾಂದರೆ ಪ್ರಶ್ನೆಯನ್ನು ಕೇಳ್ಬೋದು. ಇದೇ ಪಾಠದಿಂದ ಸಂದರ್ಭ ಅಥವಾ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ವಿಶ್ವೇಶ್ವರಯ್ಯ ಪಾಠದಿಂದ ಒಂದು ಪ್ರಶ್ನೆ ಖಂಡಿತವಾಗಿ ಬರುತ್ತೆ, ಅಲ್ಲಿ ಸಂದರ್ಭ ಇಲ್ಲ ಆ ಪಾಠದಲ್ಲಿ. ಇಲ್ಲಿ 2 ಉತ್ತರಗಳನ್ನು ಬರೆಯುವುದು ಅನಿವಾರ್ಯ. ಅಲ್ಲಿ ಕ್ರಮ ಸಂಖ್ಯೆಯಲ್ಲಿ ಏನು ಕೊಡಬೇಕಂತಿಲ್ಲ. ಉದಾಹರಣೆಗೆ ಫಸ್ಟು ಪಾಠದ ಪ್ರಶ್ನೆಯನ್ನು 4ನೇ ಅಥವಾ 5ನೇ ಪ್ರಶ್ನೆ ಕೇಳ್ಬೋದು, ಅಥವಾ ಲಾಸ್ಟ್ ಪಾಠದ ಪ್ರಶ್ನೆಯನ್ನು ಮೊದಲು ಕೇಳ್ಬೋದು. ಅದನ್ನು ಹಾಗೆ ಕೇಳಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಿ ಕೇವಲ ನಮಗೆ ಯಾವ ಪಾಠಕ್ಕೆ ಎಷ್ಟು ಮಾರ್ಕ್ಸನ್ನು ಕೊಟ್ಟಿದ್ದಾರೆ ಅದರ ಆಧಾರ ಮೇಲೆ ಅದನ್ನು ವಿಂಗಡಿಸ್ತಾರೆ. ಉದಾಹರಣೆಗಾಗಿ ಸುಜಾನ್ ಭಗತ್ ಇದಕ್ಕೆ 6 ಅಂಕಗಳನ್ನು ಕೊಟ್ಟಿರೋದ್ರಿಂದ ಇಲ್ಲಿ 3 ಮಾರ್ಕ್ಸಿನ ಪ್ರಶ್ನೆಯನ್ನು ಕೇಳ್ಬೋದು, 3 ಮಾರ್ಕ್ಸಿನ ಸಂದರ್ಭವನ್ನು ಕೇಳ್ಬೋದು. ಆದರೆ ಇದರಲ್ಲಿ 1 ಅಥವಾ 2 MCQ ಬಂದೇ ಬರುತ್ತೆ. ಇದರ ಹೊರತಾಗಿ ಇದರಲ್ಲಿ ರಿಕ್ತಸ್ಥಾನ್ ಅಥವಾ ಮುಹಾವರೆ ಕೂಡ ಕೇಳ್ಬೋದು. ಕರ್ತೆಯವರ ಸತ್ಯತಾ ಈ ಪಾಠದಲ್ಲಿ 3 ಮಾರ್ಕ್ಸ್ ಕೊಟ್ಟಿರೋದ್ರಿಂದ ಇಲ್ಲಿ ಪ್ರಶ್ನೆಯನ್ನು ಕೇಳ್ಬೋದು, ಆದರೆ ಸಂದರ್ಭವನ್ನು ಕೇಳ್ಬೋದು. ಗಂಗಾಮಯಿ ಸೆ ಸಾಕ್ಷಾತ್ಕಾರ ಇದರಲ್ಲಿ ಕೂಡ 3 ಮಾರ್ಕ್ಸ್ ಇರೋದ್ರಿಂದ ಇಲ್ಲಿ ಪ್ರಶ್ನೆಯನ್ನು ಅಥವಾ ಸಂದರ್ಭವನ್ನು ಕೇಳ್ಬೋದು. ಏಕ್ ಕಹಾನಿ ಹಬಿ ಇದರಲ್ಲಿ 5 ಮಾರ್ಕ್ಸ್ ಇರೋದ್ರಿಂದ ಒಂದು MCQ ಬಂದಿರುತ್ತೆ. 3 ಮಾರ್ಕ್ಸಿಗೆ ಪ್ರಶ್ನೆ ಅಥವಾ ಸಂದರ್ಭ ಕೇಳ್ಬೋದು, ಒಂದು ಮುಹಾವರೆ ಅಥವಾ ರಿಕ್ತಸ್ಥಾನ ಬರೆಯ ಅಲ್ಲಿಂದ ಕೇಳ್ಬೋದು. ಭಾರತ ರತ್ನ ವಿಶ್ವೇಶ್ವರಯ್ಯ 4 ಮಾರ್ಕ್ಸ್ ಇದೆ, ಒಂದು MCQ ಮತ್ತು 3 ಮಾರ್ಕ್ಸಿನ ಪ್ರಶ್ನೆ ಇಲ್ಲಿ ಬಂದೇ ಬರುತ್ತೆ. ಚೀಪ್ ಕಿ ದಾವತ್ತಲ್ಲಿ 4 ಮಾರ್ಕ್ಸ್ ಇರೋದ್ರಿಂದ ಅಲ್ಲಿ 3 ಮಾರ್ಕ್ಸಿನ ಒಂದು ಪ್ರಶ್ನೆ ಅಥವಾ ಸಂದರ್ಭವನ್ನು ಕೇಳ್ಬೋದು ಅಥವಾ ರಿಕ್ತಸ್ಥಾನ್ ಮುಹಾವರೆಯನ್ನು ಕೂಡ ಕೇಳ್ಬೋದು. ಬೋಲಾರಾಮ್ ಕಾ ಜೀವದಲ್ಲಿ 3 ಮಾರ್ಕ್ಸ್ ಇದೆ, ಇಲ್ಲಿ ಸಂದರ್ಭ ಅಥವಾ ಪ್ರಶ್ನೆಯನ್ನು ಕೇಳ್ಬೋದು. ಯಾತ್ರಾ ಜಪಾನ್ಕಿಯಲ್ಲಿ 1 ಅಥವಾ 2 MCQ ಕೇಳ್ತಾರೆ, 6 ಮಾರ್ಕ್ಸ್ ಇದೆ ಇದಕ್ಕೆ. ಮತ್ತು 3 ಮಾರ್ಕ್ಸಿನ ಪ್ರಶ್ನೆ ಅಥವಾ ಸಂದರ್ಭವನ್ನು ಕೇಳ್ಬೋದು. ಇದರಲ್ಲಿ ಹೆಚ್ಚಿನದಾಗಿ ಸಂದರ್ಭವನ್ನೇ ಕೇಳ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಉತ್ತರ ಪತ್ರಿಕೆಯಲ್ಲಿ ಕೇವಲ ಉತ್ತರ ಅಷ್ಟೇ ಬರೀಲಿಕ್ಕೆ ಪ್ರಶ್ನೆಗಳ ಸಂಖ್ಯೆಯನ್ನು ಬರೆದು ಉತ್ತರವನ್ನು ಬರೀಬೋದು ನೇರವಾಗಿ. ಆನಂತರ ಬರುವಂಥದ್ದು ಸಂದರ್ಭ. ಈ ಮೊದಲ 8 ಪಾಠಗಳಿಂದ ಸಂದರ್ಭವನ್ನು ಕೇಳ್ತಾರೆ. 4 ಪ್ರಶ್ನೆ ಕೊಟ್ಟಿರ್ತಾರೆ, 3 ಪ್ರಶ್ನೆಗೆ 2 ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕಿರುತ್ತೆ. 3 3 ಮಾರ್ಕ್ಸಿನ 2 ಪ್ರಶ್ನೆಗಳನ್ನು ಕೇಳಿರ್ತಾರೆ 6 ಮಾರ್ಕ್ಸಿಗೆ. ಇಲ್ಲಿ ಕೂಡ ಈಗ ಹೇಳಿದಂತೆ ಪಾಠಗಳಲ್ಲಿ ವಿಶ್ವೇಶ್ವರಯ್ಯ ಒಂದು ಬಿಟ್ಟು, ಭಾರತ ರತ್ನ ವಿಶ್ವೇಶ್ವರಯ್ಯ ಒಂದು ಬಿಟ್ಟು ಬೇರೆಲ್ಲ ಪಾಠಗಳಿಂದ ಸಂದರ್ಭ ಕೇಳುವ ಅವಕಾಶ ಇದೆ. ಮುಖ್ಯವಾಗಿ ಯಾತ್ರಾ ಜಪಾನ್ಕೆಯಲ್ಲಿ ಬಂದೇ ಬರುತ್ತೆ ಅಂತ ಹೇಳ್ಬೋದು. ಹಾಗಂತೇಳಿ ಪ್ರಶ್ನೆ ಕೂಡ ಬರ್ಬೋದು. ನಂತರ ಪದ್ಯಭಾಗದಿಂದ, ಮಧ್ಯಕಾಲೀನ ಪದ್ಯಭಾಗದಿಂದ ಪ್ರಶ್ನೆಗಳನ್ನು ಕೇಳ್ತಾರೆ. ಪ್ರತಿ 4 ಪದ್ಯ ಕೂಡ 3 ಮಾರ್ಕ್ಸ್ ಕೊಟ್ಟಿರೋದ್ರಿಂದ ಎಲ್ಲ ಪದ್ಯಗಳಿಂದ 3 ಮಾರ್ಕ್ಸಿನ ಸಂದರ್ಭ ಅಥವಾ ಪ್ರಶ್ನೆಯನ್ನು ಕೇಳ್ಬೋದು. ಯಾವ ಪದ್ಯದಿಂದ ಸಂದರ್ಭ ಕೇಳಿರ್ತಾರೋ ಅದೇ ಪದ್ಯದಿಂದ ಮತ್ತೆ ಪ್ರಶ್ನೆಯನ್ನು ಕೇಳುವ ಅವಕಾಶ ಇಲ್ಲ. ಹಾಗಾಗಿ ಯಾವುದೇ 2 ಪದ್ಯಗಳಿಂದ 3 ಮಾರ್ಕ್ಸಿನ ಪ್ರಶ್ನೆ ಕೇಳಿದರೆ ಉಳಿದ 2 ಪದ್ಯಗಳಿಂದ ಸಂದರ್ಭವನ್ನು ಕೇಳ್ತಾರೆ. ಆಧುನಿಕ ಕವಿತೆಯಲ್ಲಿ 6 ಕವಿತೆಗಳಿದ್ದಾವೆ. ಅದರಲ್ಲಿ ಅಧಿಕಾರ ಕವಿತೆಗೆ 3 ಮಾರ್ಕ್ಸ್ ಇದೆ. ಇಲ್ಲಿ ಕೂಡ 3 ಮಾರ್ಕ್ಸಿನ ಪ್ರಶ್ನೆಯನ್ನು ಕೇಳ್ಬೋದು, ಇಲ್ಲ ಸಂದರ್ಭವನ್ನು ಕೇಳ್ಬೋದು. ಗಹನೆ ಎನ್ನುವ ಕವಿತೆಯಲ್ಲಿ ಕೇವಲ 1 ಮಾರ್ಕ್ಸ್ ಇರೋದ್ರಿಂದ ಇದಕ್ಕೆ ಕೇವಲ MCQ ಮಾತ್ರ ಕೇಳ್ತಾರೆ, ಯಾವುದೇ ಪ್ರಶ್ನೆ ಅಥವಾ ಸಂದರ್ಭವನ್ನು ಇಲ್ಲಿ ಕೇಳಲ್ಲ. ಕಾಯರ್ ಮತ್ ಬನ್ ಇದಕ್ಕೂ ಕೂಡ 3 ಮಾರ್ಕ್ಸ್ ಇರೋದ್ರಿಂದ ಇಲ್ಲಿ ಸಂದರ್ಭ ಅಥವಾ ಪ್ರಶ್ನೆಯನ್ನು ಕೇಳ್ತಾರೆ. ಏಕ್ ವೃಕ್ಷ ಕಿ ಹತ್ಯ ಈ ಪದ್ಯ ಕೂಡ 3 ಮಾರ್ಕ್ಸ್ ಇರೋದ್ರಿಂದ ಇಲ್ಲಿ ಕೂಡ ಕೇವಲ ಪ್ರಶ್ನೆ ಅಥವಾ ಸಂದರ್ಭವನ್ನೇ ಕೇಳ್ಬೋದು. ಭಾರತ್ ಕಿ ಧರ್ತಿಯಲ್ಲಿ 4 ಮಾರ್ಕ್ಸ್ ಇರೋದ್ರಿಂದ ಒಂದು MCQ ಮತ್ತು 3 ಮಾರ್ಕ್ಸಿನ ಪ್ರಶ್ನೆ ಅಥವಾ ಸಂದರ್ಭವನ್ನು ಕೇಳ್ತಾರೆ. ಹೋಗಯಿ ಪೀರ್ ಪರ್ವತ್ಸಿಯಲ್ಲಿ ಕೇವಲ 3 ಮಾರ್ಕ್ಸ್ ಇರೋದ್ರಿಂದ ಸಂದರ್ಭ ಅಥವಾ ಪ್ರಶ್ನೆ ಯಾವುದನ್ನು ಕೂಡ ಇಲ್ಲಿ ಕೇಳ್ಬೋದು ಅಂಥೇಳಿ. ಮುಖ್ಯವಾಗಿ ಈ ಸಂದರ್ಭಗಳಲ್ಲಿ ಕೂಡ ಪಾಠದ ಸಂದರ್ಭಗಳಲ್ಲಿ ಕಿಸ್ನೆ ಕಿಸ್ಸೆ ಕಹಾದಿಂದ ಕೂಡ ಸಂದರ್ಭವನ್ನು ಕೇಳಬಹುದು ಅಂಥೇಳಿ. ಇಲ್ಲಿ 3 ಮಾರ್ಕ್ಸ್ ಇರೋದ್ರಿಂದ ಪದ್ಯಗಳಲ್ಲಿ ಆಧುನಿಕ ಕವಿತೆಯಿಂದ 3 ಪ್ರಶ್ನೆಗಳು ಬರೋದ್ರಿಂದ ಅದರಲ್ಲಿ ಒಂದು ಪ್ರಶ್ನೆಗೆ 3 ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಬರೀಲಿಕ್ಕೆ ಇರುತ್ತೆ. ಆಧುನಿಕ ಕವಿತೆಯಲ್ಲಿ ಬಹುಶಃ ಗಹನೆ ಒಂದು ಕವಿತೆ 3 ಮಾರ್ಕ್ಸಿಗೆ ಅಥವಾ ಸಂದರ್ಭಕ್ಕೆ ಬರಲ್ಲ. ಮಧ್ಯಕಾಲೀನ ಆಧುನಿಕ ಕವಿತೆಯಲ್ಲಿ ಕೂಡ ಹಾಗೇನೆ, ಯಾವ ಪದ್ಯದಿಂದ 3 ಮಾರ್ಕ್ಸಿಗೆ ಪ್ರಶ್ನೆಯನ್ನು ಕೇಳ್ತಾರೆ ಅದೇ ಪದ್ಯದಿಂದ ಸಂದರ್ಭ ಕೇಳಲ್ಲ, ಅಥವಾ ಸಂದರ್ಭ ಯಾವ ಪದ್ಯದಿಂದ ಕೇಳ್ತಾರೆ ಅದೇ ಅದಕ್ಕೆ ಪದ್ಯಗಳಿಗೆ ಪ್ರಶ್ನೆಯನ್ನು ಕೇಳಲ್ಲ. ಆನಂತರ ಬರುವಂಥದ್ದು ನಿಮಗೆ ಏಕಾಂಕಿ ಸೂಕಿಡಾಲಿ. ಅದರಲ್ಲಿ 2 MCQ ಅನ್ನು ಕೇಳ್ತಾರೆ. 10 ಮಾರ್ಕ್ಸ್ ಇರೋದ್ರಿಂದ ಇದರಲ್ಲಿ 5 ಮಾರ್ಕ್ಸಿನ 2 ಪ್ರಶ್ನೆಗಳನ್ನು ಕೇಳಿ ಒಂದಕ್ಕೆ ಉತ್ತರಿಸಲಿಕ್ಕೆ ಹೇಳ್ತಾರೆ. ಇದರಲ್ಲಿ ಯಾವುದೇ ಪ್ರಶ್ನೆಯನ್ನು ಕೊಟ್ಟಾಗ, ಉದಾಹರಣೆಗೆ ದಾದಾಜಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದರೆ ದಾದಾಜಿ ಹೆಸರನ್ನು ಬರೀಬೇಕಾಗ್ತದೆ, ಬರ್ದನೆ ಪ್ರಾರಂಭಿಸಬೇಕಾಗ್ತದೆ. ಬೇಲಾನಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದರೆ ಉತ್ತರದಲ್ಲಿ ಬೇಲಾ ಅಂತಲೇ ಹೆಸರು ಬರ್ಕೊಂಡೇ ಮುಂದುವರಿಸಬೇಕು. ಹೀಗೇನೆ ಇಂದು ಈ ರೀತಿಯ ಎಲ್ಲ ಪ್ರಶ್ನೆಗಳು ಯಾರ ಹೆಸರಿನಲ್ಲಿ ಕೇಳಿರ್ತಾರೆ ಅವರ ಹೆಸರನ್ನು ಹೇಳ್ಕೊಂಡೆ ಉತ್ತರವನ್ನು ಬರಿಬೇಕಾಗ್ತದೆ ಅಂಥೇಳಿ. ಪ್ರತಿಶೋಧದಲ್ಲಿ 4 ಮಾರ್ಕ್ಸಿನ 8 ಮಾರ್ಕ್ಸ್ ಇದೆ, 4 ಮಾರ್ಕ್ಸಿನ 2 ಪ್ರಶ್ನೆ ಕೇಳ್ತಾರೆ, ಕೇವಲ ಒಂದನ್ನಷ್ಟೇ ಬರೀಲಿಕ್ಕೆ ಇರುವಂಥದ್ದು ಅಂಥೇಳಿ. ಸೊ ಈ ರೀತಿಯಾಗಿ ಪಾಠ ಮತ್ತು ಏಕಾಂಕಿಯಲ್ಲಿ ಇರುತ್ತೆ. ಪ್ರತಿಶೋಧದಲ್ಲಿ 2ರಲ್ಲಿ ಒಂದು ಉತ್ತರವನ್ನು ಬರೀಲೇಬೇಕಾಗುತ್ತೆ, ಮತ್ತು ಪ್ರತಿ ಸೂಕಿ ಡಾಲಿಯಲ್ಲಿ ಕೂಡ 2 ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆಯನ್ನು ಉತ್ತರಿಸಲೇಬೇಕಾಗುತ್ತೆ. ಆನಂತರ ಬರುವಂಥದ್ದು ವಾಕ್ಯ ಶುದ್ಧ ಕೀಜಿ ಅಂಥೇಳಿ. ಇದರಲ್ಲಿ 3 ಅಂಕ ಇರುತ್ತೆ, 3 ಬೇರೆ ಬೇರೆ ವಾಕ್ಯಗಳನ್ನು ಕೊಟ್ಟಿರ್ತಾರೆ. ಒಂದು ವಾಕ್ಯದಲ್ಲಿ ಒಂದಕ್ಕಿಂತ ಹೆಚ್ಚಿನ ತಪ್ಪುಗಳು ಇರಲ್ಲ, ಅದನ್ನು ಶುದ್ಧ ಮಾಡಬೇಕಾಗುತ್ತೆ. ಈ ವಾಕ್ಯವನ್ನು ಕೂಡ ಶುದ್ಧ ಮಾಡಿ ಪೂರ್ತಿಯಾಗಿ ಬರಿಬೇಕಾಗುತ್ತೆ ಅಂಥೇಳಿ. ನಂತರ ಕಾಲ್ ಪರಿವರ್ತನ್ ಅಂತ ಕೊಡ್ತಾರೆ. 3 ಕಾಲದಲ್ಲಿ, ಅಂದರೆ ಭೂತ, ವರ್ತಮಾನ, ಭವಿಷ್ಯ ಈ ರೀತಿಯ 3 ಕಾಲದಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಇವುಗಳು ಭೂತಕಾಲದಲ್ಲಿ ಕೊನೆಯಲ್ಲಿ ಕೇಳ್ಬೋದು, ಬೇಕಾದರೆ ವರ್ತಮಾನವನ್ನು ಮೊದಲು ಕೇಳ್ಬೋದು, ಹೇಗೂ ಬೇಕಾದರೂ ಅದನ್ನು ಕೇಳ್ಬೋದು. 3 ವಾಕ್ಯಗಳನ್ನು ಕೊಡ್ತಾರೆ. ಇಲ್ಲಿ ತೀರಾ 2 ಉತ್ತರ ಬರುವಂಥದ್ದು ಪ್ರಶ್ನೆಗಳನ್ನು ಕೇಳಲ್ಲ. ಆಮೇಲೆ ಬರುವಂಥದ್ದು ಅನ್ಯಲಿಂಗ ರೂಪ್ ಲಿಖಿ ಅಂಥೇಳಿ 3 ಮಾರ್ಕ್ಸಿಗೆ ಈ ಪ್ರಶ್ನೆ ಬರುತ್ತೆ. ಇಲ್ಲಿ ಸ್ತ್ರೀಲಿಂಗ ಮತ್ತು ಪುಲ್ಲಿಂಗ ಮಾಡುವಂಥದ್ದು ಶಬ್ದಗಳು ಬರಲೇಬೇಕು. ಒಂದು ಯಾವುದೇ ಸ್ತ್ರೀಲಿಂಗ ಅಥವಾ 3 ಪುಲ್ಲಿಂಗ ಹೀಗೆ ಬರಲ್ಲ. ಯಾವ ಶಬ್ದಗಳನ್ನು ಸುಲಭವಾಗಿ ಸ್ತ್ರೀಲಿಂಗ ಪುಲ್ಲಿಂಗ ಮಾಡಲಿಕ್ಕೆ ಸಾಧ್ಯ ಇದೆಯೋ ಅಂಥ ಪ್ರಶ್ನೆಯನ್ನೇ ಕೊಟ್ಟಿರ್ತಾರೆ. ಆ ನಂತರ ಅನೇಕ ಶಬ್ದಕ್ಕೆ ಏಕ್ ಶಬ್ದ ಅಂತೇಳಿ 3 ಮಾರ್ಕ್ಸಿಗಿರುತ್ತೆ. ಇಲ್ಲಿ ಕೂಡ ಹೆಚ್ಚಿನಾಗಿ ನಿಮ್ಮ ವರ್ಕ್ ಬುಕ್ ಅಥವಾ ಅಭ್ಯಾಸ ಪುಸ್ತಕ ಅಂತೇನಿದೆ ಅಲ್ಲಿಂದ ಕೇಳಲಾಗ್ತಾ ಇದೆ. ಇಲ್ಲಿ ಕೂಡ ಸುಲಭವಾಗಿರುವಂಥದ್ದನ್ನೇ ಆಯ್ಕೆ ಮಾಡಿರ್ತಾರೆ. ನಂತರ ಬರುವಂಥದ್ದು ಉಪಸರ್ಗ ಜೋಡಿ ಅಂಥೇಳಿ. ಈ ಉಪಸರ್ಗ ಜೋಡಿ ಅನ್ನುವಂಥದ್ರಲ್ಲಿ ಒಂದು ಶಬ್ದ ಏನು ಕೊಟ್ಟಿರ್ತಾರೆ ಅದಕ್ಕೆ ಉಪಸರ್ಗ ಜೋಡಿಸ್ಕೊಂಡೇ ಹೊಸ ಶಬ್ದವನ್ನು ನಿರ್ಮಾಣ ಮಾಡಬೇಕಾಗ್ತದೆ. ಕೇವಲ ಜೋಡಿಸಿದ ಶಬ್ದ ಅಷ್ಟೇ ಬರೆಯುವಂತಿಲ್ಲ. ಉದಾಹರಣೆಗಾಗಿ ಶಾಸನ ಅಂತ ಒಂದು ಉಪಸರ್ಗ ಕೊಟ್ಟಿದ್ರೆ ಅದರ ಉತ್ತರ ಅನುಶಾಸನ, ಪ್ರಶಾಸನ ಅಂತ ಬರೀಲಿಕ್ಕಿರುತ್ತೆ. ನೀವು ಬರಿಬೇಕಾದ್ರೆ ಕೇವಲ ಅನು ಅಥವಾ ಪ್ರಶಾ ಅಷ್ಟೇ ಬರುವಂತಿಲ್ಲ, ಅದನ್ನು ಪೂರ್ತಿಯಾಗಿ ಪ್ರಶಾಸನ, ಅನುಶಾಸನ ಅಂತಲೇ ಬರಿಬೇಕಾಗುತ್ತೆ ಅಂಥೇಳಿ. ಪ್ರತ್ಯಯ ಅಲಂಕರಣ ಅಂಥೇಳಿ ಇದು 2 ಮಾರ್ಕ್ಸಿಗೆ ಬರುತ್ತೆ. ಇಲ್ಲಿ ಪ್ರತ್ಯಯವನ್ನು ಬೇರೆ ಬೇರೆ ಮಾಡಿ ಬರೀಲೇಬೇಕಾಗುತ್ತೆ. ಯಾವ ಪ್ರತ್ಯಯವನ್ನು ಹೊಡೆದಿದ್ರೂ ಅದರ ಕೆಳಗಡೆಗೆ ಒಂದು ಅಂಡರ್ಲೈನ್ ಗೆರೆಯನ್ನು ಹಾಕಬೇಕಾಗುತ್ತೆ. ಉದಾಹರಣೆಗೆ ಸಾಮಾಜಿಕ, ಅದನ್ನು ಬರಿಬೇಕಾದ್ರೆ ಸಮಾಜ ಪ್ಲಸ್ ಇಕ್ಕ ಅಂತ ಬರಿಬೇಕು. ಇಲ್ಲಿ ಸಮಾಜದ ಕೆಳಗಡೆ ಒಂದು ಗೆರೆಯನ್ನು ಹಾಕಬೇಕಾಗ್ತದೆ. ಸುಗಂಧಿತ ಅಂತಿದ್ರೆ ಸುಗಂಧ ಪ್ಲಸ್ ಇತ, ಸುಗಂಧದ ಕೆಳಗಡೆ ಒಂದು ಗೆರೆಯನ್ನು ಹಾಕಬೇಕಾಗ್ತದೆ. ಉದಾಹರಣೆಗೆ ಮಿಠಾಸ್ ಅಂದರೆ ಮೀಟಾ ಪ್ಲಸ್ ಆಸ್ ಅಂತ ಬರಿಬೇಕಾಗ್ತದೆ. ಮೀಟಾ ಅದರ ಕೆಳಗಡೆ ಗೆರೆಯನ್ನು ಹಾಕಬೇಕಾಗುತ್ತೆ. ಬುಲಕ್ಕಡ್ ಅಂದರೆ ಫೂಲನ ಪ್ಲಸ್ ಅಕ್ಕಡ್, ಈ ಭೂಲನ ಕೆಳಗೆ ಒಂದು ಅಂಡರ್ಲೈನ್ ಹಾಕಬೇಕಾಗುತ್ತೆ. ಈ ರೀತಿಯಲ್ಲಿ ಬರಿಬೇಕಾಗುತ್ತೆ. ಕೇವಲ ಭೂಲನ ಅಷ್ಟೇ ಬರೆಯುವುದು ಹೀಗೆಲ್ಲ ಬರೆದ್ರೆ ತಪ್ಪಾಗುವ ಅವಕಾಶ ಇದೆ ಅಂಥೇಳಿ. ಆ ನಂತರ ಅಪ್ರಕಟಿತ ಗದ್ಯಾಂಶ ಅಂತ ಬರುತ್ತೆ. ಇದು 4 ಅಂಕಕ್ಕೆ ಬರುತ್ತೆ. ಇಲ್ಲಿ ಉತ್ತರವನ್ನು ಪೂರ್ತಿ ವಾಕ್ಯದಲ್ಲೇ ಬರಿಬೇಕಾಗುತ್ತೆ. ಇಲ್ಲಿ ಯಾವುದೇ ಉಪಸರ್ಗ, ಪ್ರತ್ಯಯ, ಸಮಾನಾರ್ಥಕ, ವಿಲೋಮ ಶಬ್ದ ಅಥವಾ ಹೆಡ್ಡಿಂಗ್ ಇಂಥದ್ದೇನು ಕೇಳಲ್ಲ. ಪ್ರಶ್ನೆಗೆ ಉತ್ತರ ಅಷ್ಟೇ ಕೇಳಿರ್ತಾರೆ. ಆ ನಂತರ ಬರುವಂಥದ್ದು ನಿಬಂಧ ಅಥವಾ ಪತ್ರಲೇಖನ ಅಂತೇಳಿ. ಇದಕ್ಕೆ 4 ಅಂಕ ಇದೆ. ನಿಬಂಧ ಒಂದೇ ವಿಷಯನ ಕೊಟ್ಟಿರ್ತಾರೆ. ಇದು ನಿಮಗೆ 4ಕ್ಕೆ 4 ಮಾರ್ಕ್ಸ್ ಬರಬೇಕಂತೇಳಿದರೆ ಕನಿಷ್ಠ ಒಂದು 3 ಪ್ಯಾರಾಗ್ರಾಫ್ ಮಾಡಿ ಬರಿಬೇಕಾಗ್ತದೆ. ಆರಂಭ, ಮಧ್ಯ, ಅಂತ್ಯ ಆ ರೀತಿಯಾಗಿ ವಿಷಯವನ್ನು ಪ್ರಸ್ತುತೀಕರಣ ಮಾಡಬೇಕಾಗುತ್ತೆ. ಫುಲ್ ಒಂದು ಪೇಜ್ ಬರೀಲೇಬೇಕಾಗುತ್ತೆ 4 ಮಾರ್ಕ್ಸ್ ಬೇಕಂತಾಗಿದ್ದರೆ. ಆ ನಂತರ ಅಥವಾ ನೀವು ಪತ್ರಲೇಖನ, ಅದರಲ್ಲಿ ಔಪಚಾರಿಕ ಅಥವಾ ಅನೌಪಚಾರಿಕ ಪತ್ರ ಅಂತ ಬರುತ್ತೆ. ನೀವು ನಿಮ್ಮ ಸಹೋದರರಿಗೆ, ಸಹೋದರಿಯರಿಗೆ, ಅಪ್ಪನಿಗೆ, ಅಮ್ಮನಿಗೆ ಅಥವಾ ಈ ರೀತಿ ಬರುವಂಥ ಒಂದು ಪತ್ರ ಆಗಿದ್ದರೆ, ಇನ್ನೊಂದು ಯಾವುದೇ ಪೋಸ್ಟ್ ಆಫೀಸಿಗೆ, ಬ್ಯಾಂಕಿಗೆ ಈ ರೀತಿಯ ಪತ್ರಗಳು ಬರ್ತವೆ. ಎಲ್ಲದರಲ್ಲಿ ಕೂಡ ಪ್ರೇಷಕ್ ಅಥವಾ ಸೇವಾಮೆ ಅಂತ ಬರೆದು ಹೆಸರು, ದಿನಾಂಕ, ಊರಿನ ಹೆಸರು ಇದನ್ನು ನಮೂದಿಸಬೇಕಾಗುತ್ತೆ. ಹೆಚ್ಚಿನದಾಗಿ ಪ್ರಶ್ನೆಯಲ್ಲೇ ಹೆಸರನ್ನು ಕೊಟ್ಟಿರ್ತಾರೆ. ಕೊಟ್ಟಿಲ್ಲ ಅಂತ ಅಂದರೆ ನೀವು ಬೇರೆ ಕಾಲ್ಪನಿಕ ನಿಮ್ಮ ಸ್ವಂತದಲ್ಲದ ಹೆಸರನ್ನು ಬರಿಬೋದು ಅಥವಾ ಕ, ಖ, ಘ ಈ ರೀತಿಯ ಇದನ್ನು ಕೂಡ ಸಂಜ್ಞೆಯನ್ನು ಕೂಡ ಕೊಡ್ಬೋದು. ಯಾವುದೇ ಕಾರಣಕ್ಕೂ ನಿಮ್ಮ ಹೆಸರು, ಕಾಲೇಜಿನ ಹೆಸರು ಅಥವಾ ನಿಮ್ಮ ರಿಜಿಸ್ಟರ್ ನಂಬರ್ ಇದನ್ನು ಬರಿಬಾರ್ದು. ಅದರಲ್ಲಿ ಪತ್ರ ಕೇವಲ ವಿವರಣೆ ಒಂದೇ ಮಾರ್ಕ್ಸ್ ಇರೋದ್ರಿಂದ 4 ಅಥವಾ 6 ಲೈನಲ್ಲಿ ಅದನ್ನು ಬರೆದು ಮುಗಿಸಬೇಕು. ಅಭ್ಯಾಸ ಪುಸ್ತಕ ಅಂದರೆ ವರ್ಕ್ ಬುಕ್ಕಿನಲ್ಲಿ ಯಾವ ರೀತಿಯಾಗಿ ನಿಮಗೆ ಪತ್ರ ಲೇಖನದ ನಮೂನೆಯನ್ನು ಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ಬರಿಬೇಕಾಗುತ್ತೆ ಅಂಥೇಳಿ.
ಆನಂತರ ಕೊನೆಯದಾಗಿ ಬರುವಂಥದ್ದು ಅನುವಾದ. ಇಲ್ಲೂ 3 ಮಾರ್ಕ್ಸಿಗೆ ಬಂದಿರುತ್ತೆ. ಇದರಲ್ಲಿ ಯಾವುದೇ ರೀತಿಯ ಪ್ರಶ್ನೆಯನ್ನು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಕೊಟ್ಟೇ ಕೊಟ್ಟಿರ್ತಾರೆ. ಅದನ್ನು ಹಿಂದಿಗೆ ಟ್ರಾನ್ಸ್ಲೇಷನ್ ಮಾಡಬೇಕಾಗುತ್ತೆ ನೀವು. ಅದನ್ನು ಸರಿಯಾದ ಉತ್ತರ ಆಗಿದ್ದರೆ ಅದಕ್ಕೆ ಒಂದೊಂದಕ್ಕೊಂದೊಂದು ಅಂಕಗಳು ಸಿಗ್ತಾ ಹೋಗ್ತವೆ. ಆ ರೀತಿಯಾಗಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದೆ ಏನಂತ ಹೇಳಿದರೆ, ಸುಜಾನ್ ಭಗತ್ ಅದರಲ್ಲಿ 6 ಮಾರ್ಕ್ಸ್ ಅಂತ ಹೇಳಿದ್ದೇನೆ. ಆನಂತರ ಇದರಲ್ಲಿ ಸಂದರ್ಭ ಬರುವ ಸಾಧ್ಯತೆ ಹೆಚ್ಚಿದೆ, ಹಾಗಂತಾರೆ ಪ್ರಶ್ನೆಯನ್ನು ಓದ್ಬೋದು ಅಂತ ಹೇಳ್ಬೋದು. ಎಲ್ಲ ಪ್ರಶ್ನೆಗಳಿಗೆ ಕೂಡ ಸರಿಯಾದ ಉತ್ತರವನ್ನೇ ಪ್ರಪ್ರಥಮವಾಗಿ ಬರೆದು ಮುಂದುವರಿಸಬೇಕಾಗ್ತದೆ. ಹಾಗಾಗಿ ಹೆಚ್ಚಿನದಾಗಿ ಕರ್ತವ್ಯ ಸತ್ಯದಲ್ಲಿ ಪ್ರಶ್ನೆ ಅಥವಾ ಸಂದರ್ಭ ಕೂಡ ಬರ್ಬೋದು. ಗಂಗಾಮಯದಲ್ಲಿ ಕೂಡ ಅದೇ ರೀತಿ. ಅಥವಾ ಯಾವುದೇ ಪಾಠವನ್ನು ನಾವಿಲ್ಲಿ ಬಿಡುವಂತಿಲ್ಲ. ಪ್ರತಿ ಪಾಠಗಳನ್ನು ವಿದ್ಯಾರ್ಥಿಗಳು ಓದಬೇಕು ಮತ್ತು ಅದರ ಪ್ರತಿ ಪಾಠಕ್ಕೂ ಸಮಾನ ಅಂಕಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಪಾಠಗಳನ್ನು ಓದೋದು ಅನಿವಾರ್ಯ ಆಗಿದೆ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಈಗಾಗಲೇ 3 ನೀಲನಕ್ಷೆಗಳನ್ನು ಅಂದರೆ ಬ್ಲೂ ಪ್ರಿಂಟ್ಗಳನ್ನು ಬಿಟ್ಟಿದ್ದಾರೆ. 3 ಭಿನ್ನವಾಗಿ ಇದ್ದಾವೆ. ಹಾಗಾಗಿ ಇವುಗಳ ಆಧಾರದ ಮೇಲೆ ಅವುಗಳು ಪ್ರಶ್ನೆ ಪತ್ರಿಕೆಯನ್ನು ಬರೋದ್ರಿಂದ ಇಲ್ಲಿ ಹೇಳಿದಂತೆ ಎಲ್ಲ ಅಂದರೆ ಯಾವುದೇ ಒಂದು ಪಾಠವನ್ನೇ ಮುಖ್ಯವಾಗಿ ತಗೊಂಡು ಓದುವಂತಿಲ್ಲ. ಎಲ್ಲದರಲ್ಲೂ ಪ್ರಶ್ನೆ ಮತ್ತು ಉತ್ತರಗಳು ಹಾಗೆ ಸಂದರ್ಭಗಳನ್ನು ಓದಲೇಬೇಕಾಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿದ್ಯಾರ್ಥಿಗಳಿಗೆ ಹೇಳಲಿಕ್ಕೆ ಬಯಸುವುದಂತ ಹೇಳಿದರೆ, ಶ್ರದ್ಧೆಯಿಂದ ಓದಬೇಕಾಗುತ್ತೆ. ಪ್ರತಿ ಪಾಠವನ್ನು ಕೂಡ ಮನನ ಮಾಡಬೇಕಾಗುತ್ತೆ. ಮನನ ಅಂತೇಳಿದರೆ ನಿಮಗೆ ಯಾವುದಾದ್ರೂ ಒಂದು ಪ್ರಶ್ನೆ ನಿಮಗೆ ಉತ್ತರ ಎಷ್ಟು ಓದಿದರೂ ಬರ್ತಾ ಇಲ್ಲ ಅಂತಾದರೆ ದಯವಿಟ್ಟು ನಿಮ್ಮ ಮನೆಯಲ್ಲಿರುವ ನಿಮ್ಮ ಸಹೋದರ ಸಹೋದರಿಯರು ಅಥವಾ ತಂದೆ ತಾಯಿ ಯಾರಾದರೂ ಒಮ್ಮೆ ಓದಲಿಕ್ಕೆ ಹೇಳಿ. ನೀವು ಅದನ್ನು ಕಣ್ಣು ಮುಚ್ಕೊಂಡು ಕೇಳಿ ಒಮ್ಮೆ. ಅದು ಸಮಸ್ಯೆ ಇರುವಂಥದ್ದು ಪ್ರಶ್ನೆಗಳು ಸುಲಭವಾಗಿ ಬರ್ತದೆ. ಯಾಕೆಂದರೆ ಈ ವಯಸ್ಸಿನಲ್ಲಿ ಆಲಿಸೋದು ಮುಖ್ಯ ಆಗಿರೋದ್ರಿಂದ ಸುಲಭವಾಗಿ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗುತ್ತೆ. ಇನ್ನು ಹೆಚ್ಚಿನ ಸಂದರ್ಭದಲ್ಲಿ ನಿಮ್ಮ ಗೆಳೆಯರ ಜೊತೆಗೆ ಅಥವಾ ಗೆಳತಿಯರ ಜೊತೆಗೆ ನೀವು ಚರ್ಚಿಸೋದ್ರಿಂದ ಪ್ರಶ್ನೆ ಉತ್ತರಗಳನ್ನು ಅದು ಹೆಚ್ಚಿನ ಪರಿಣಾಮಕಾರಿ ಅಂತ ಅನಿಸುತ್ತೆ. ಅಥವಾ ಉಪನ್ಯಾಸಕರಲ್ಲಿ ಕೂಡ ನೀವು ಚರ್ಚಿಸ್ಬೋದು, ಅವುಗಳನ್ನು ಸರಿಯಾಗಿ ಅರ್ಥ ಆಗುತ್ತೆ ಅಂತ ತಿಳ್ಕೊಳ್ತೇನೆ ಈ ರೀತಿ ಮಾಡೋದ್ರಿಂದ. ಹಾಗೆ ಆದಷ್ಟು ಮೊಬೈಲ್ನಿಂದ ಟಿವಿಯಿಂದ ದೂರ ಇರುವುದು ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕೆಂದರೆ ನಾವು ವಿದ್ಯಾರ್ಥಿಗಳೇ ಆಗಿದ್ದಾಗ ಕೊನೆಯ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳು ನಮಗೆ ತಂದೆ ತಾಯಿಗಳು ಕೇಬಲನ್ನೇ ತೆಗೆದಾಕಿಬಿಡ್ತಾಯಿದ್ರು, ಟಿವಿ ನೋಡಬಾರ್ದು ಅಂಥೇಳಿ. ಸೊ ಈ ರೀತಿಯಾಗಿ ಸ್ವಲ್ಪ ಸಾಧನೆ ಮಾಡಬೇಕಂದ್ರೆ ಕಷ್ಟಪಟ್ಟು ಓದೋದು ಒಳ್ಳೆಯದು. ಧನ್ಯವಾದಗಳು.
ಇದುವರೆಗೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಪೂರ್ವ ಸಿದ್ಧತಾ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಕಾರ್ಯಕ್ರಮ ನಡೆಸಿಕೊಟ್ಟವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪದವಿ ಪೂರ್ವ ಕಾಲೇಜಿನ ಹಿಂದಿ ಉಪನ್ಯಾಸಕರಾದ ನಾಗರಾಜ್ ಬಿ ಅವರು. ನಾಳೆ ಇಂಗ್ಲಿಷ್ ವಿಷಯದೊಂದಿಗೆ ಇದೇ ಸಮಯಕ್ಕೆ ಭೇಟಿಯಾಗೋಣ. ಕೇಳ್ತಾ ಇರಿ radio Ninada 90.4 FM.